ಸರಿ ರಾ ಆರೋಹಣವೂ ವಕ್ರ ಅವರೋಹಣವು ವಕ್ರ ಸಂಚಾರ ಇಪ್ಪತ್ತೆಂಟನೇ ಹರಿಕಾಂಬೋದಿಯಲ್ಲಿ ಜನ್ಯ ಆ േ പാരായണ ദ ഫല ഗംഗി തീര സ്ന ഫല കൃഷ്രാദി ಯಾದ ಫಲ ಮೇದಿನಿಯನು ಒಲಿದು ಇತ್ತ ಫಲ ಹೊಸಾದಿ ಕನ್ಯಾದ ಫಲವಹುದು ಆದರಿತಿ ಭಾರತದೊಳು ಅಂದಕ್ಷರವ ಕೇಳಿದರಿಯೇ ಾರತಗಳು ಒಂದರವ ಕೇಳಿದರಿಗೆ ವಸ್ತ್ರಾದಿ ಕನ್ಯಾದಾನ ಫಲವೋ ಮೇಲಿನಿಯ ನೊಳಿದಿತ್ತ ಫಲವೋ ಜ್ಯೋತಿಷ್ಠಾಮಯಾದ ಫಲವೋ ಕೃಷ್ಟಾದಿ ಸಪದಿನ ಫಲವೂ ತೀರ್ಥ ಸ್ನಾನ ಫಲವೋ ವೇದ ಪಾರಾಯಣದ ಫಲಬಹುದು